ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ನಮಸ್ಕಾರ ಮತ್ತು ಸ್ವಾಗತ Surat Naagu Kannada ಯೂಟ್ಯೂಬ್ ಚಾನಲ್ಗೆ. ಇದು ಸೂರತ್ ಪಕ್ಕ ಲೋಕಲ್ ಚಾನಲ್. ನಾವಿರೋದು ಸೂರತ್ದಿಂದಾನೆ. ನಮ್ಮ ಚಾನಲ್ ಕಡೆದಿಂದ ಪ್ರತಿ ಬರೋ ಪ್ರತಿಯೊಂದು ವಿಡಿಯೋ ಕೂಡ ಸೂರತ್ದಿಂದಾನೆ. ಸೂರತ್ನ ಬಟ್ಟೆಗಳಿಗೆ ತವರು ಮನೆ, ಬಟ್ಟೆಗಳಿಗೆ ಮಹಾಸಾಗರ ಅಂತ ಕರೀತಾರೆ. ಆ ಮಹಾಸಾಗರದಿಂದ ನಿಮ್ಮ ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೋಸ್ಕರವಾಗಿ ಒಳ್ಳೆ ಫ್ಯಾಕ್ಟ್ರಿ ಔಟ್ಲೆಟ್, ಜೆನ್ಯೂನ್ ಮ್ಯಾನುಫ್ಯಾಕ್ಚರರ್ಸ್, ಒಳ್ಳೆ ಹೋಲ್ಸೇಲ್ ಶಾಪ್ಸ್ನ ನಮ್ಮ ಚಾನಲ್ ಕಡೆಯಿಂದ ಪರಿಚಯ ಮಾಡಿಸ್ತಾ ಇದ್ದೀನಿ. ಸೊ ಆರಾಮಾಗಿ ನೀವು ಬಿಸ್ನೆಸ್ ಮಾಡಿ, ನನ್ನ ಸಪೋರ್ಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಇರುತ್ತೆ. ಸೊ ಇವತ್ತು ಮತ್ತು ಕಲೆಕ್ಷನ್ ಏನು ಅನ್ನೋದು ನೋಡೋದಕ್ಕಿಂತ ಮುಂಚೆ ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಗಂಟೆ ಗುರುತು ಒತ್ತಿ, ಆಮೇಲೆ ಆಲ್ ಅನ್ನೋದನ್ನು ಕ್ಲಿಕ್ ಮಾಡಿ. ಚಾನಲ್ ಕಡೆಯಿಂದ ಬರುವ ಹೊಸ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ. ಮತ್ತು ಕಲೆಕ್ಷನ್ ನೋಡೋಣ ಬನ್ನಿ.
ಈ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು Dola silk sarees with weaving jacquard border, okay, pure Dola silk sarees. ಮಾರ್ಕೆಟಲ್ಲಿ ನೂರು ರೂಪಾಯಿ ನೂರ ಐವತ್ತು ರೂಪಾಯಿ ಕೂಡ ಡೋಲಾ ಸಿಲ್ಕ್ ಸ್ಯಾರೀಸ್ ಸಿಗುತ್ತೆ. ಬಟ್ ಇದೆಲ್ಲ ಕೂಡ ಪ್ಯೂರ್ ಡೋಲಾ ಸಿಲ್ಕ್ ಸ್ಯಾರೀಸ್, ಶೋರೂಮ್ದಲ್ಲಿ ಸಿಗಂತಹ ಕಲೆಕ್ಷನ್ಸ್. ಇಲ್ಲಿಂದ ಕೊಂಡ್ಕೊಂಡಿದ್ರೆ ನೀವು ಆರಾಮಾಗಿ ಡಬಲ್ ಪ್ರಾಫಿಟ್ ಬರುತ್ತೆ, ಆ ಥರ ಕಲೆಕ್ಷನ್ಸು. ಡೋಲಾ ಸಿಲ್ಕ್ ಸ್ಯಾರೀಸ್ದಲ್ಲಿ ಇಲ್ಲಿ ಸಾವಿರ ಡಿಸೈನ್ ಅವೈಲೇಬಲ್ ಇದೆ. ಸಾವಿರ ಡಿಸೈನ್ನ ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗೋದಿಲ್ಲಲ್ರಿ, ಅದಕ್ಕಾಗಿ ಕೆಲವೊಂದು ಡಿಸೈನ್ ತೋರಿಸ್ತಾ ಇದ್ದೀನಿ. ರೇಟ್ ಮಾತ್ರ ಒಂದೇ, ಎಲ್ಲ ಸೀರೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವ ಪ್ರತಿಯೊಂದು ಸೀರೆಗೆ ರೇಟು ಮಾತ್ರ ಒಂದೇ ಇರುತ್ತೆ. ಆ ರೇಟ್ಗಾಗಿ ವಿಡಿಯೋ ಮೇಲಿರುವ ನಂಬರ್ಗೆ ಫೋನ್ ಮಾಡಬೇಕು ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ತಿಳ್ಕೋಬೇಕು. ಯಾಕೆ ಅಂತಂದರೆ ಇದು ರಿಯಲ್ ಮ್ಯಾನುಫ್ಯಾಕ್ಚರರ್ ವಿಡಿಯೋ, ಇವರೇ ಸ್ವಂತವಾಗಿ ತಯಾರು ಮಾಡ್ತಾರೆ ಈ ಸೀರೆನ. ಅದಕ್ಕಾಗಿ ರೇಟು ಬಿಡುಗಡೆ ಮಾಡೋಕೆ ಆಗೋದಿಲ್ಲ, ರೇಟು ಓಪನ್ ಮಾಡೋಕೆ ಆಗೋದಿಲ್ಲ. ಇದು ಕೂಡ Dola silk sarees, entire body ಮೇಲೆ ಮಲ್ಟಿ ಕಲರ್ ವರ್ಕ್ ಬಂದಿದೆ. ಇವೆಲ್ಲ ಕೂಡ ಆರೂವರೆ ಮೀಟರ್ ಇರುತ್ತೆ, ಬ್ಲೌಸು ಬರುತ್ತೆ ಮತ್ತು ಪಲ್ಲು ಕೂಡ ಬರುತ್ತೆ. ಸಿಕ್ಸ್ ತರ್ಟಿ ಖಂಡಿತ ಲೆಂತ್ ಇರುತ್ತೆ. ಈ ಸ್ಯಾರಿ ಬಿಚ್ಚಿದಾನ ಓಪನ್ ಮಾಡಿದ್ದಾರೆ, ನೋಡೋಣ. ಇದು ಎಂಟೈರ್ ಮಾಡ ಎಂಟೈರ್ ಬಾಡಿದಲ್ಲಿ ಕಲರ್ಗೆ ಕಲರ್ಗೆ ಮಧ್ಯದಲ್ಲಿ ಒಂದು ವರ್ಕ್ ನಡೆದಿದೆ. ಸೀಕ್ವೆನ್ಸಿ ವರ್ಕು ಎಂಬ್ರಾಯ್ಡ್ರಿ ದಾರದಿಂದ ಫ್ಯಾನ್ಸಿ ಪಲ್ಲು ಕೊಟ್ಟಿದ್ದಾರೆ. ಬ್ಲೌಸು ಕೂಡ ಬ್ಲೌಸು ಕೂಡ ಬಾರ್ಡರ್ ಕೊಟ್ಟಿದ್ದಾರೆ. ಅಂದರೆ ಹ್ಯಾಂಡ್ಸ್ಗೆ ಬರುತ್ತೆ, ಹ್ಯಾಂಡ್ಸ್ಗೆ ಕೂಡ ಬಾರ್ಡರ್ ಬರುತ್ತೆ. Designs five hundred plus designs available ಇದೆ. ಇವೆಲ್ಲ ಕೂಡ ಸೂರತದಲ್ಲಿ ದೊಡ್ಡ ಮ್ಯಾನುಫ್ಯಾಕ್ಚರರ್ ಆಗಿರುವ L R creation. Manufacturer ಅಂದರೆ ಹೋಲ್ಸೇಲ್ಗಿಂತ ಕಮ್ಮಿ ರೇಟಿಗೆ ಸಿಗುತ್ತೆ. ಇದೊಂದು ಡೋಲಾ, ಪ್ಯೂರ್ ಡೋಲಾ ಸಿಲ್ಕ್ ಸ್ಯಾರೀಸ್ದಲ್ಲಿ ಬಂದಿರುವ design. Next design navy blue silver combination. ಇದ್ರ ರೇಟು ಕೂಡ ಸೇಮೆ, ನಾಲ್ಕುನೂರು ನಾಲ್ಕುನೂರ ಐವತ್ತು ರೂಪಾಯಿ ಮಧ್ಯದಲ್ಲಿ ಇರ್ಬೋದು. ಕಾಲ್ ಮಾಡಿರಿ. Okay, silver border, navy blue, entire body ಮೇಲೆ ಒಂದು ಚಿನ್ನ ಚಿನ್ನ ಹೂವು, ಚಿಕ್ಕ ಚಿಕ್ಕ ಹೂವು, ದೊಡ್ಡ ಹೂವು, ದೊಡ್ಡ ಬಾರ್ಡರ್. ಈ ಡಿಸೈನ್ ಎಂಟು ಕಲರ್ ಬರುತ್ತೆ. ಖಂಡಿತ ಸೆಟ್ ವೈಸ್ ಆಗಿ ತಗೋಬೇಕು. Minimum order five thousand rupees. Ten thousand above ತಗೊಂಡಿದ್ದವರಿಗೆ cash on delivery option ಇರುತ್ತೆ. ಸೂರತ್ ಬಂದರೆ ಖಂಡಿತ ವಿಸಿಟ್ ಮಾಡಿ. ಶ್ರೀ ಮಹಾಲಕ್ಷ್ಮಿ ಟೆಕ್ಸ್ಟೈಲ್ ಮಾರ್ಕೆಟಲ್ಲಿ L R creation wholesale shop ಇರುತ್ತೆ. ಇವ್ರ ಫ್ಯಾಕ್ಟ್ರಿ ಬಂದು ಸರೋಲಿದಲ್ಲಿ ಇರುತ್ತೆ. ಬರೋಕ್ಕಾಗೋದಿಲ್ಲ, ತುಮಕೂರು, ಬೆಂಗಳೂರು, ಶಿವಮೊಗ್ಗ, ಮುದೋಳ, ಮುದ್ದೆಬಿಹಾಳ, ಮನೆಯಲ್ಲಿ ಕುಂತ್ಕೊಂಡು ಬಿಸ್ನೆಸ್ ಮಾಡ್ತಾಯಿದ್ದೀರ. ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಎರಡು ಲಕ್ಷ ಇದೆ. ಏನು ಭಯಪಡಬೇಕಾಗಿರೋ ಕೆಲಸ ಇಲ್ಲ. ಮನೇಲಿ ಕುಂತ್ಕೊಂಡು ಆ ವಿಡಿಯೋ ಮೇಲೆ ಸೀರೆ ಬುಕ್ಕಿಂಗ್ ಆಗಿ ನಂಬರ್ ಇದೆಯಲ್ಲ, nine double five eight three one two four one five, ಈ ನಂಬರ್ದಕ್ಕೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಇವರೆಲ್ಲ ಕೂಡ ಇವ್ರ ಹತ್ರ ಇರುವ ಕಲೆಕ್ಷನ್ಸ್ ನಿಮಗೆ ಫೋಟೋ ರೂಪದಲ್ಲಿ ಹಾಕ್ತಾರೆ. ಫೋಟೋ ರೂಪದಲ್ಲಿ ಸೆಲೆಕ್ಷನ್ ಮಾಡಿಕೊಳ್ಳಿ ಅಥವಾ ವಾಟ್ಸಪ್ ವಿಡಿಯೋ ಕಾಲ್ದಲ್ಲಿ ಸೆಲೆಕ್ಷನ್ ಮಾಡಿಕೊಳ್ಳಿ, ಪ್ರಾಬ್ಲಮ್ ಏನಿಲ್ಲ. ಟ್ರಸ್ಟೆಡ್ ಕಂಪನಿ, ನಾವು ಏನು ನೋಡಿದರೆ ಅದೇ ನಮ್ಮ ಮನೆಗೆ ಕಳಿಸ್ತಾರೆ. ಒಳ್ಳೆ ಮನುಷ್ಯ, ದೊಡ್ಡ ಹೆಲ್ಪಿಂಗ್ ನ್ಯಾಚರ್ ಇದೆ. ಹೊಸಪೇಟ, ವಿಜಯನಗರ, ಬೀದರು, ವಿಜಯಪುರ, ಕೋಲಾರ, ಮುಲ್ಬಾಗಲ್, ಮದನಪಲ್ಲಿ, ಎಷ್ಟೋ ಜನ ಕರ್ನಾಟಕದಿಂದ ಕೂಡ ಆರ್ಡರ್ ಕೊಡ್ತಾ ಇರ್ತಾರೆ, ತಗೊಂಡಿದ್ದಾರೆ. ತುಂಬ ಕಸ್ಟಮರ್ ಇದ್ದಾರೆ ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳ್ನಾಡಿನಿಂದ. ನೆಕ್ಸ್ಟ್ ಲೆಹರಿಯ ಪ್ಯಾಟ್ರನ್, ಮಳೆ ಬೆಳ್ಳು ಇದೆ, ಮಳೆ ಬೆಳ್ಳು ಸೀರೆ ಅಂತ ಅನ್ಬೋದು. ಯಾಕೆಂದರೆ ಏಳು ಕಲರ್ ಈ ಸೀರೆ ಮೇಲಿದೆ, ಅಷ್ಟು ತುಂಬ ಚೆನ್ನಾಗಿದೆ. ಬಾರ್ಡರ್ ನೋಡಿ, ಬಾರ್ಡರ್ ಇಷ್ಟುವರೆಗೆ ನಾವು ನೋಡಿರುವ ಸೀರೆಗಳಲ್ಲಿ ಯಾವುದೇ ಬಾರ್ಡರ್ ಕೂಡ ಸಿಮಿಲರ್ಲಿ ಬಂದಿಲ್ಲ. ಸರಿ ಬಿಚ್ಚಿ ತೋರಿಸೋಣ. ಪ್ಯೂರ್ ಡೋಲಾ ಸಿಲ್ಕ್ ಸ್ಯಾರೀಸ್ ರೀ. ಸಿನಿಮಾದಲ್ಲಿ, ಸೀರಿಯಲ್ಸ್ದಲ್ಲಿ ಹೀರೋಯಿನ್ಸ್ ಉಟ್ಕೊಳ್ಳುವಂತಹ ಕಲೆಕ್ಷನ್ಸ್ ಇವು. ಹತ್ತು ಸಾವಿರ ಮೇಲ್ಪಟ್ಟು ತಗೊಂಡಿದ್ರೆ ಕ್ಯಾಶ್ ಆನ್ ಡೆಲಿವರಿ ಕೊಡ್ತಾರೆ. ಇನ್ನು ಐದು ಸಾವಿರ ಆರು ಸಾವಿರ ನಾವು ಒಂದು ಸೆಟ್ ತಗೊಂತೀವಿ ಅಂತಂದರೆ ಕ್ಯಾಶ್ ಆನ್ ಡೆಲಿವರಿ ಏನು ಇರೋದಿಲ್ಲ. ಫುಲ್ ಪೇಮೆಂಟ್ ಮಾಡಿ ಆರ್ಡರ್ ತಗೋಬೇಕು. ಇವತ್ತು ಆರ್ಡರ್ ಕೊಟ್ಟಿದ್ದೀರಿ ಅಂತಂದರೆ ಐದು ದಿವಸದಲ್ಲಿ ನಿಮ್ಮ ಮನೆಗೆ ಬಂದುಬಿಡುತ್ತೆ ಬಟ್ಟೆ. Only pure Dola silk sarees with weaving jacquard border ಕಾನ್ಸೆಪ್ಟಲ್ಲಿ ಬಂದಿರುವ ಕಲೆಕ್ಷನ್ ಮಾತ್ರನೇ ನೋಡ್ತಾ ಇದ್ದೀವಿ. ಇನ್ನು ಡೈಲಿ ವೇರ್ ಸೀರೆ ಬೇಕು, ಶಿಫಾನ್ ನೂರು ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. Organza, crepe, linen cotton, mulmul cotton ಎಲ್ಲ ಬಟ್ಟೆ ಸಿಗುತ್ತೆ ರೀ. ಆದರೆ ಮದುವೆ ಸೀಸನ್ ನಡೀತಾ ಇದೆ ಅಲ್ವಾ, ಮತ್ತು ನೆಕ್ಸ್ಟ್ ಮಂತಲ್ಲಿ ರಂಜಾನ್ ಹಬ್ಬ ಬರ್ತಾ ಇದೆ. ಅದಕ್ಕಾಗಿ ಈ ಎರಡು ಅಕೇಶನ್ಗೆ ಯಾವುದು ತಯಾರು ಮಾಡಿದಾರೋ ಅದು ಮಾತ್ರನೇ ತೋರಿಸ್ತಾ ಇದ್ದೀನಿ. Green colour, multi colour flower pattern, four fifty. ಇನ್ನು ಹೇಳಿಬರ್ತಾ ಇದ್ದೀನಿ ನೋಡ್ರಿ ರೇಟು ನಾಲ್ಕುನೂರ ಐವತ್ತು ರೂಪಾಯಿ. ಖಂಡಿತ ನೀವು ಹನ್ನೆರಡು ನೂರು ರೂಪಾಯಿ ಮಾರ್ಬೋದು. ಬಟ್ಟೆ ಮುಟ್ಕೊಂಡಿದ್ದೀನಿ, ಬಟ್ಟೆ ಕ್ವಾಲಿಟಿ ಚೆಕ್ ಮಾಡಿದ್ದೀನಿ, ಏನು ಡಿಸೈನ್ ಮೇಲೆ ಬಂದಿರುವ ಕಲರ್ ಚಾರ್ಟು ಕೂಡ ಚೆಕ್ ಮಾಡಿದ್ದೀನಿ. ತುಂಬ so beautiful, so elegant, so profitable collections ಇವು. ನಾನಿರೋದೇ ಸೂರತ್ದಲ್ಲಿ. ಇದೇ ವಿಡಿಯೋ ಮೊನ್ನೆ ತೆಲುಗುದಲ್ಲಿ, ತಮಿಳ್ನಾಡದಲ್ಲಿ ಹಾಕಿದ್ದೀನಿ. ಬೊಂಬಾಟಾಗಿ ಸೇಲ್ ಆಗಿದ್ದಾವೆ. ಲಿಮಿಟೆಡ್ ಸ್ಟಾಕ್ ಇದೆ. ನೀವು ಎಷ್ಟು ಬೇಗ ಆರ್ಡರ್ ಮಾಡ್ಕೊಂಡಿದ್ರೆ ಅಷ್ಟು ಬೇಗ ನಿಮ್ಮ ಕೈಗೆ ಈ ಸೀರೆ ಬರುತ್ತೆ. ಇಲ್ಲಂತಂದರೆ ಖಲಾಸ್ ಆಗೋಗ್ಬಿಡುತ್ತೆ. ಆ್ಯಕ್ಚುಲಿ ಇದು ಒಂದು ತಿಂಗಳ ಹಿಂದೆ ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿಗೆ ಸೇಲ್ ಮಾಡ್ತಾಯಿದ್ರು. ಈಗ ಮದುವೆ ಸೀಸನ್ಗಾಗಿ ಹೊಸ ಡಿಸೈನ್ ಮಾಡಿಸಿದ್ದೀರಾ ಅಂತ ಮಾಡಿಸಿದ್ದಾರಂತ ಈ ಹಳೆ ಡಿಸೈನ್ನ ಲ್ಯಾಟ್ರದಲ್ಲಿ ಕೊಟ್ಟು ಬಿಡ್ತಾಯಿದ್ದಾರೆ. Dola silk sarees pure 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 Dola silk sarees ಇವು. ಸೆಟ್ ವೈಸ್ ಹೆಂಗಿರುತ್ತೆ ಅಂತಂದರೆ ಎಂಟು ಪೀಸ್ ಸೆಟ್ಟು, ಎಂಟು ಸೀರೆ ಒಂದು ಸೆಟ್ಟಲ್ಲಿ ಬರುತ್ತೆ. ಇದೇ ಡಿಸೈನು ಬೇರೆ ಬೇರೆ ಕಲರ್ದಲ್ಲಿ ಎಂಟು ಸೀರೆ ಬರುತ್ತೆ. ನೆಕ್ಸ್ಟ್ ಈ ಡಿಸೈನು, ಇದರಲ್ಲಿ ಎಂಟು ಸೀರೆ ಬರುತ್ತೆ, ಡೋಲಾ ಸಿಲ್ಕ್ ಸ್ಯಾರೀಸ್. ಓಕೆ, ಮತ್ತು ಇದಪ್ಪ ನಿಮ್ಮ ಅಣ್ಣಯ್ಯ ನಿಮ್ಮ ತಮ್ಮಯ್ಯ ಸೂರತ್ತಲ್ಲಿ ಕುಂತಿದ್ದಾನೆ, ನಿಮ್ಮೆಲ್ರಿಗೂ ಹೆಲ್ಪ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು ಬಿಸ್ನೆಸ್ದಲ್ಲಿ. ಲೋಕಲ್ ಮಾರ್ಕೆಟ್ಗಿಂತ ಕಮ್ಮಿ ರೇಟಲ್ಲಿ ನಿಮಗೆ ಬಟ್ಟೆ ಬಟ್ಟೆ ಸಿಗಬೇಕು ಅಂತ ಆಶಯದಿಂದ ಒಂದು ಒಳ್ಳೆ ಕಂಪನಿನ ದಿಂದ ವಿಡಿಯೋ ಮಾಡಿದ್ದೀನಿ, ಡೋಲಾ ಸಿಲ್ಕ್ ಸ್ಯಾರೀಸು. ಮತ್ತು ಈ ಸೀರೆ ನಿಮಗೆ ಹೆಂಗೆ ಅನಿಸುತ್ತೆ ಅನ್ನೋದೊಂದು ಕಾಮೆಂಟ್ ಮಾಡಿ, ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಮೇಲೆ ಆಲ್ ಅನ್ನುವುದನ್ನು ಕ್ಲಿಕ್ ಮಾಡಿದರೆ ಚಾನಲ್ ಕಡೆಯಿಂದ ಬರುವ ಹೊಸ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ. ಯಾವುದೇ ಜಾಯ್ನಿಂಗ್ ಫೀಸ್ ಇಲ್ಲ, ಯಾವುದೇ ಮೆಂಬರ್ಶಿಪ್ ಫೀ ಇಲ್ಲ, ಫ್ರೀ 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 ಫ್ರೀ. ಸೀರೆಗಳಿಗೆ ಬಟ್ಟೆಗಳಿಗೆ ಮಹಾಸಾಗರವಾಗಿರುವ ಸೂರತ್ ಮಹಾನಗರದಿಂದ ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರರ್ಸು, ಫ್ಯಾಕ್ಟ್ರಿ ಔಟ್ಲೆಟ್ಸು, ಹೋಲ್ಸೇಲ್ ಶಾಪ್ಸು ಸಂಬಂಧಪಟ್ಟಿರುವ ವೀಡಿಯೋಸ್ ಎಲ್ಲ ಕೂಡ ನಿಮ್ಮ ಮನೆಗೆ ನಿಮ್ಮ ಮೊಬೈಲ್ನಲ್ಲಿ ಫ್ರೀಯಾಗಿ ಬರುತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ. ಇದು ಮತ್ತು ಕಲೆಕ್ಷನು. ಸಬ್ಸ್ಕ್ರೈಬ್ ಮಾಡ್ತೀರಂತ ಆಸೆಪಟ್ಟುತ್ತಾ, ಒಂದು ಲೈಕು ಒಂದು ಕಾಮೆಂಟ್ ಕೊಡ್ತೀರಂತ ಆಶಯದಿಂದ ವಿಡಿಯೋ ಮುಗ್ಸಕತ್ತಿದ್ದೀನಿ. ಮತ್ತೊಂದು ವಿಡಿಯೋದಿಂದ ನಿಮ್ಮ ಭೇಟಿಯಾಗೋವರೆಗೆ ಧನ್ಯವಾದ.